ಏನೇನ್ ಕೊಟ್ರು Honnappa sir and Vijayalakshmi madam ನಿಮ್ಗೆ ಏನ್ ಕೊಟ್ರು ಅಂತ ಹೇಳ್ರಿ.
ಸಿರಪ್ ಕೊಟ್ರಿ. ಒಂದು ತಿಂಗಳಾಗಷ್ಟು ಸಿರಪ್ ಕೊಟ್ಟರು.
ಹಾಂ ಹಾಂ ಹಾಂ
ಆಮೇಲೆ ಒಂದು ಜಾಮ್ ಥರ ಅರೆದು ಕೊಟ್ಟರು.
Yes madam.
ಆಮೇಲೆ ಎಲ್ಲ ಇವ್ರದ.
ಎಷ್ಟು ದಿನ ಯೂಸ್ ಮಾಡಿರಿ?
ಇವಾಗ ಒಂದು ತಿಂಗಳ.
ಒಂದ್ ತಿಂಗಳು ಯೂಸ್ ಮಾಡಿರಿ.
ಹಾಂ,
ಮೊದ್ಲಿಗೂ ಇವಾಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ ರೀ, ಚೆನ್ನಾಗಿ.
ಅಂದ್ರೆ ಮೊದ್ಲು ನಿಮ್ ಕೆಮ್ಮು ಬರ್ತಿತ್ತು, ಕಫ, ಡಸ್ಟ್ ಅಲರ್ಜಿ ತರ ಇತ್ತು ಅಂತ ಹೇಳಿದ್ರಿ.
ಹಾಂ,
ಅವಾಗ ಇವಾಗ ನಿಮ್ಗೆ ಅದೇ ತರ ಆಗುತ್ತಾ, ಕಡಿಮೆ ಆಗಿದೆಯಾ?
ಇಲ್ಲ, ಅವಾಗ ಥರ ಇಲ್ಲ ರೀ ಇವಾಗ.
ಹಾ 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 ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ ಇದನ್ನ ಹಾಂ, ಸ್ವಲ್ಪ ಸ್ವಲ್ಪ ರೀ ಅಷ್ಟೇ, ಜಾಸ್ತಿ ಏನಿಲ್ಲ ರೀ.
ಓಕೆ ಓಕೆ ಹಾ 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 ಓಕೆ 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 ಹಾ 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 ಹಾಯ್ ಲೀಡರ್ಸ್, ನನ್ನ ಹೆಸರು ಅನ್ಸೂಯ ಅಂತ.
ಅವಾಗ್ನಷ್ಟೇ ಏನಿಲ್ಲ ಇವಾಗ. ಚೆನ್ನಾಗಿದೆ ರೀ ಇವಾಗ.
ನಾವು ಆ, ವಿಜಯಲಕ್ಷ್ಮಿ ಮೇಡಮ್ ಆ್ಯಂಡ್ ಫ್ಯಾಮಿಲಿ ಬಂದು ರೆಫರ್ ಮಾಡಿದ್ರು ಭಾರತಿ ಮೇಡಮ್ ಅವ್ರಿಗೆ. ಆಯುಷ್ವಾಸು ಮತ್ತೆ ಕಾಫ್ನಿಲ್ ಆರನ್ನು ಕೊಟ್ಟಿದ್ರು ಇವರು. ಮೇಡಮ್, ಭಾರತಿ ಮೇಡಮ್ ಅವರು ಒಂದು ತಿಂಗಳು ಮಾತ್ರ ಯೂಸ್ ಮಾಡಿದ್ದಾರೆ. ಇವ್ರದ್ದೇನು ಡಸ್ಟ್ ಅಲರ್ಜಿ, ಕೆಮ್ಮು, ಕಫ ಏನಿತ್ತು ಅಂದ್ರೆ ಅದು ಕಮ್ ಹೇಳ್ತಿದ್ದಾರೆ ನನ್ಗೆ ಕ್ಯೂರ್ ಆಗಿದೆ ಅಂತ. ನಾವಿನ್ನು ಮೇಡಮ್ ಸಜೆಷನ್ ಮಾಡ್ತಿದೀವಿ, ಇನ್ನು ಎರಡು ತಿಂಗಳು ತಗೊಳ್ಳಿ, ಕಂಪ್ಲೀಟ್ ನಿಮ್ದು ಶ್ವಾಸಕೋಶದ ಏನು ಅಲರ್ಜಿ ತರ ಇದೆ ಅದು ಕ್ಯೂರ್ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಹಂಗಾಗಿ ಒಂದು ತಿಂಗಳದ ರಿಸಲ್ಟ್ ಅಂತಾನೆ ಹೇಳ್ಬೋದು. ಹಂಗಾಗಿ ಆಯುಷ್ವಾಸು ಮತ್ತೆ ಕಾಫ್ ನಿಲನ್ನು ನಾವು ರೆಫರ್ ಮಾಡ್ತೀವಿ ಅಂತಾನೆ ಹೇಳಿರ್ಬೋದು. ಹಂಗಾಗಿ thank you leaders.